Hi hello welcome back to R G Tailoring class. ನನ್ನ ಅಕ್ಟೋಬರ್ ತಿಂಗಳ ಟೈಲರಿಂಗ್ ಮಾಡಿರುವಂತಹ ಅಮೌಂಟ್ ಅನ್ಬೋದು. ಈ ಅಮೌಂಟನ್ನು ನಾನು ಯಾವ ರೀತಿ ಸೇವ್ ಮಾಡಿಟ್ಟಿದ್ದೀನಿ, ಹಾಗೆ ಒಂದು ತಿಂಗಳು ನಾನು ಯಾವ ರೀತಿ ಇದನ್ನು ಮತ್ತೆ ಖರ್ಚು ಮಾಡ್ತೀನಿ, ನನ್ನ ಕಮಿಟ್ಮೆಂಟ್ ಎಷ್ಟು, ಹಾಗೆ ಈ ಅಮೌಂಟ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ಇದರ ಉದ್ದೇಶ ಏನು ಅಂತಂದರೆ, ನನ್ನ ವಿಡಿಯೋ ನೋಡಿದಂಥ ನಿಮಗೂ ಸಹಿತ ಮನೆಯಲ್ಲಿ ನಾನು ತಿಂಗಳ ತಿಂಗಳ ಇಷ್ಟು ಅಮೌಂಟನ್ನು ಅರ್ನಿಂಗ್ಸ್ ಮಾಡಬೇಕು ಅಂತೇಳಿ ನಿಮಗೂ ಸಹ ಮನಸ್ಸಲ್ಲಿ ಬರಬೇಕು, ಅದು ನನ್ನ ಉದ್ದೇಶ ಆಗಿದೆ. ನೋಡಿ ಫ್ರೆಂಡ್ಸ್, ನನಗೆ ನಿನ್ನೆ ಎಲ್ಲ ಸ್ವಲ್ಪ ಫ್ರೀ ಇರಲಿಲ್ಲ, ಪೂಜೆಗಳೆಲ್ಲ ಇದ್ದಿದ್ದರಿಂದ ಆಗಿರಲಿಲ್ಲ. ಮತ್ತು ನಿನ್ನೆ ಸಂಜೆ ತುಳಸಿ ಹಬ್ಬ ಎಲ್ಲ ಮುಗಿಸ್ ಬಂದುಬಿಟ್ಟು ಅಮೌಂಟನ್ನು ಲೆಕ್ಕ ಮಾಡ್ತಾಯಿದ್ದೆ. ಹಾಗೆ ಅಕ್ಟೋಬರ್ ತಿಂಗಳಲ್ಲಿ ನಾನು ಎಷ್ಟು ಅಮೌಂಟನ್ನು ಸ್ಟಿಚ್ ಮಾಡಿದ್ದೀನಿ, ಎಷ್ಟು ಅಮೌಂಟು ಉಳಿದಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಇದರಲ್ಲಿ ನಾನು ಎಂಬ್ರಾಯ್ಡ್ರಿ ಮಾಡಿದವರಿಗೆ ಅಮೌಂಟನ್ನು ಅವ್ರ ಅಮೌಂಟ್ ಅವ್ರಿಗೆ ಕೊಟ್ಟಿದ್ದೀನಿ. ಹಾಗೆ ಟೈಲರಿಂಗ್ ಮೆಟೀರಿಯಲ್ಸ್ ಬೇಕಿರುತ್ತಲ್ವ, ಪ್ರತಿದಿನವೂ ಟೈಲರಿಂಗ್ ಮೆಟೀರಿಯಲ್ಸ್ ಬೇಕು, ಅದನ್ನು ತರಿಸಿದ್ದೀನಿ. ಅದೆಲ್ಲ ಕಳೆದ್ಬಿಟ್ಟು ನನಗೆ ಎಷ್ಟು ಅಮೌಂಟು ಈ ಅಕ್ಟೋಬರ್ ತಿಂಗಳಲ್ಲಿ ಆಗಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆಯೇ ಫ್ರೆಂಡ್ಸ್, ನಿಮಗೂ ಒಂದು ಒಳ್ಳೆ ಮೋಟಿವೇಶನ್ ಬರ್ಬೋದು. ಮನೇಲಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ನೀವೇನಾದರೂ ಟೈಲರಿಂಗ್ ಕಲ್ತಿದ್ರೆ ಅಥವಾ ಕುಚ್ಚಾಕೋದು ಕಲ್ತಿದ್ರೆ ಅಥವಾ ಒಂದು ಟಾಪ್ ಫಿಟ್ಟಿಂಗ್ ಮಾಡೋದು ಕಲ್ತರೂ ಸಹಿತ ನೀವು ಅರ್ನಿಂಗ್ಸನ್ನು ಮಾಡ್ಬೋದು. ನಾವು ಯಾವತ್ತೂ ಅಷ್ಟೇ ನಮ್ಮ ಕೈಲಿ ಎಷ್ಟು ವರ್ಷ ಸಾಧ್ಯ ಆಗುತ್ತೋ ಅಷ್ಟು ದುಡಿಯೋದಕ್ಕೆ ಟ್ರೈ ಮಾಡಬೇಕು. ಯಾಕಂದರೆ ನಾವು ಬೇರೆಯವ್ರ ಕೈಯಲ್ಲಿ ಕೇಳ್ತೀವಿ, ಬೇರೆಯವರು ಅನ್ನೋಕ್ಕಿಂತ ಮನೆಯವ್ರ ಕೈಯಲ್ಲೇ ಕೇಳ್ತಿದ್ದೀವಿ ಅಂದರೆ ಅವ್ರು ಎಲ್ಲ ಟೈಮಿಗೂ ನಾವು ಕೇಳಿದಾಗೆಲ್ಲ ದುಡ್ಡು ಕೊಡ್ತಾರೆ ಅಂತ ಹೇಳೋದು ತುಂಬಾ ತಪ್ಪಾಗುತ್ತೆ. ಅದರಿಂದ ನಾವು ಸ್ವಂತ ದುಡಿಬೇಕು. ನಮ್ಮಲ್ಲಿ ಏನು ಟ್ಯಾಲೆಂಟ್ ಇದೆಯೋ ಅದನ್ನು ಉಪಯೋಗಿಸ್ಕೊಂಡಾದರೂ ನಾವು ಸ್ವಲ್ಪ ಅಮೌಂಟನ್ನು ಅರ್ನಿಂಗ್ಸ್ ಮಾಡಬೇಕಾಗತ್ತೆ. ಮತ್ತು ನನಗೆ ಒಬ್ಬರು ಕಮೆಂಟ್ ಮಾಡಿದರು, ಅಕ್ಕ ನಿಮ್ಮ ಅಮೌಂಟನ್ನು ಯಾಕೆ ಈ ರೀತಿ ತೋರಿಸ್ತೀರಾ ಅಂತ. ಇದರಿಂದ ಹೇಗಂದರೆ ನಿಮಗೂ ಸಹಿತ ಓ ನಾವು ಇಷ್ಟು ಮಾಡ್ಬೋದು, ಅಥವಾ ನಾವು ಎಷ್ಟು ಇಷ್ಟು ವರ್ಷ ದುಡಿದ್ವಿ ಅದನ್ನು ನಾವು ಲೆಕ್ಕನೇ ಇಟ್ಟಿಲ್ಲ, ಈ ಕಡೆಯಿಂದ ಬಟ್ಟೆ ಸ್ಟಿಚ್ ಮಾಡಿದ್ವಿ, ಈ ಕಡೆಯಿಂದ ಖರ್ಚು ಮಾಡಿದ್ವಿ, ಬೇಕಾಗಿದ್ದನ್ನೆಲ್ಲ ತೊಗೊಂಡ್ವಿ, ಕಂಡು ಕಂಡಿದ್ದನ್ನೆಲ್ಲ ತೊಗೊಂಡ್ವಿ, ಖರ್ಚು ಮಾಡಿದ್ವಿ ಅನ್ನೋದು ತುಂಬ ಜನಕ್ಕಿರುತ್ತೆ. ನಾವು ಹೇಗೆ ಒಂದು ತಿಂಗಳು ಪೂರ್ತಿ ಇಟ್ಬಿಟ್ಟು ಲಾಸ್ಟ್ ತಿಂಗಳ ಕೊನೆಯಲ್ಲಿ ಅದನ್ನು ಎಣಿಸ್ಬಿಟ್ಟು ನಾವು ಸ್ಯಾಲ್ರಿ ರೂಪದಲ್ಲೇ ತಗೊಂಡು ಅಷ್ಟು ನಾವು ಅಷ್ಟೇ ಅಮೌಂಟನ್ನು, ಅಂದರೆ ನಮಗೆ ಒಂದು ಇಷ್ಟು ಅಮೌಂಟ್ ಹತ್ತು ಇಪ್ಪತ್ತು ಮೂವತ್ತು ಸಾವಿರ ನಾವು ಇಷ್ಟು ದುಡ್ಡನ್ನು ಟೈಲರಿಂಗಲ್ಲಿ ಒಂದು ತಿಂಗಳಲ್ಲಿ ಗಳಿಸಿದ್ದೀವಿ ಅಂದರೆ ಅದನ್ನು ನಾವು ಖರ್ಚು ಮಾಡೋದಕ್ಕೂ ಸಹಿತ ಒಂದು ಕಂಟ್ರೋಲ್ ಇರುತ್ತೆ. ಇಲ್ಲ ಅಂದರೆ ಇವತ್ತು ಬಂದಿರೋಂಥ ದುಡ್ಡನ್ನು ಇವತ್ತೇ ಖರ್ಚು ಮಾಡಿಬಿಟ್ವಿ ಅಂತಂದರೆ ನಮಗೆ ನಾವು ಎಷ್ಟು ಕೆಲಸ ಮಾಡಿದ್ದೀವಿ, ಎಷ್ಟು ಸಂಪಾದನೆ ಮಾಡಿದ್ದೀವಿ ಅನ್ನೋದು ಸಹ ನಮಗೆ ಲೆಕ್ಕಕ್ಕೆ ಸಿಗಲ್ಲ. ಹಾಗೆ ನಾವು ಖರ್ಚು ಖರ್ಚಿನ ಮೇಲೆ ಸಹಿತ ನಮಗೆ ಹಿಡಿತಾ ಇರಲ್ಲ. ಅದರಿಂದ ಈಗ ನನಗೆ ಈ ತಿಂಗಳು, ಹೋದ ತಿಂಗಳು ನನಗೆ ಸ್ವಲ್ಪ ಕಡಿಮೆ ಅಮೌಂಟು ಬಂದಿತ್ತು. ಅದನ್ನು ನಾನು ಹೇಗೆ ತಿಂಗಳು ಪೂರ್ತಿ ಖರ್ಚು ಮಾಡಬೇಕು, ಎಷ್ಟು ನಾನು ಉಳಿತಾಯ ಮಾಡಬೇಕು ಅಂಥೇಳಿ ಲೆಕ್ಕಾಚಾರ ಮಾಡಿಕೊಂಡು ಪ್ರತಿ ಫುಲ್ಲು ತಿಂಗಳು ನಾನು ಖರ್ಚು ಮಾಡಿದೆ. ಹಾಗೆ ಈ ತಿಂಗಳು ದೀಪಾವಳಿ ಹಬ್ಬ ಮತ್ತು ಹಾಗೆ ನನಗೆ ಎರಡು ಮದುವೆ ಬಟ್ಟೆ ಸಿಕ್ಕಿತ್ತು, ಹಾಗೆ ಒಂದು ಗೃಹ ಪ್ರವೇಶ ಬಟ್ಟೆ ಸಿಕ್ಕಿತ್ತು. ಅಂದರೆ ತುಂಬ ದೊಡ್ಡ ಅಮೌಂಟ್ ಏನಲ್ಲ, ಅಂದರೆ ಸಾಧಾರಣ ಮಟ್ಟಿಗೆ ಇತ್ತು. ಇನ್ಮೇಲೆ ಅಂದರೆ ಶೂನ್ಯ ಮಾಸ ಕಳೆದ ಮೇಲೆ ಮದುವೆ ಸೀಸನ್ ಬರುತ್ತೆ, ಅದರ ನೆಕ್ಸ್ಟು ನಮಗೆ ಸ್ವಲ್ಪ ಮದುವೆ ಬಟ್ಟೆ ಅಂತಂದರೆ ಸ್ವಲ್ಪ ಜಾಸ್ತಿ ಲಾಭ ಆಗುವಂಥದ್ದು ಸಿಗುತ್ತೆ. ಈಗ ನಾವು ಮದುವೆ ಬಟ್ಟೆ ಸ್ಟಿಚ್ ಮಾಡ್ತಿದ್ದೀವಿ ಅಂದರೆ ಫಾಲು, ಲೈನಿಂಗು, ಹಾಗೆ ಟೈಲ್ ಅದ್ರ ಮೆಟೀರಿಯಲ್ಸ್ ಎಲ್ಲ ತಂದುಬಿಟ್ಟು ಹಾಕಿ ಕೊನೆಗೆ ನಮ್ಗೆ ಎಷ್ಟು ಅಮೌಂಟ್ ಉಳಿಯುತ್ತೋ ಅದನ್ನು ನಾವು ಇಲ್ಲಿ ಹಾಕಬೇಕಾಗತ್ತೆ. ಯಾಕಂದರೆ ನಮಗೆ ಬಂದಿರೋ ಲಾಭನ ನಾವು ಇಲ್ಲಿ ಹಾಕಬೇಕಾಗತ್ತೆ. ಟೈಲರಿಂಗಲ್ಲಿ ಇಷ್ಟೇ ಫ್ರೆಂಡ್ಸ್, ಜಾಸ್ತಿ ನೀವು ಇನ್ವೆಸ್ಟ್ ಏನು ಮಾಡೋದು ಬೇಡ, ಕಡಿಮೆ ಇನ್ವೆಸ್ಟಲ್ಲಿ ಜಾಸ್ತಿ ಅಮೌಂಟನ್ನು ಗಳಿಸ್ಬೋದು. ಇಲ್ಲಿ ಏನು ಅಂದರೆ ನೀವು ಕೆಲಸನ ಹಾರ್ಡ್ ವರ್ಕ್ ಮಾಡಬೇಕು. ಅಂದರೆ ಈಗ ಇದು ಸ್ವಂತ ಬಿಸ್ನೆಸ್ ಥರ ನಮಗೆ ಇಷ್ಟೇ ಟೈಮಿಂಗ್ಸು ಅಷ್ಟೇ ಟೈಮಿಂಗ್ಸು ಅಂತ ಇಲ್ಲ. ನಾವು ಟೈಮಿಂಗ್ಸ್ ಇಲ್ಲದೇ ಕೆಲಸ ಮಾಡಿದ್ವಿ ಅಂದರೆ ಕೊನೆಗೆ ನಮಗೆ ಏನಾದರೂ ಸ್ವಲ್ಪ ಉಳಿಯುತ್ತೆ. ಇಲ್ಲ ಅಂತ ಅಂದರೆ ಎಲ್ಲ ಅಮೌಂಟು ಗೊತ್ತಾಗೋದೇ ಇಲ್ಲ ಎಷ್ಟು ಲಾಭ ಬಂತು ಅಂತ ಹೇಳಿ. ಹಾಗೆಯೇ ನೀವು ಈ ರೀತಿ ಇಟ್ಟಾಗ ನಾನು ಇಷ್ಟಿಷ್ಟಕ್ಕೆ ಇಷ್ಟಿಷ್ಟು ಅಮೌಂಟ್ ತೊಗೋಬೇಕು, ಅಥವಾ ನಾನು ಡಿಸೈನರ್ ಬ್ಲೌಸನ್ನು ಜಾಸ್ತಿ ಸ್ಟಿಚ್ ಮಾಡಬೇಕಾ, ಅಥವಾ ನಾರ್ಮಲ್ ಬ್ಲೌಸನ್ನು ಸ್ಟಿಚ್ ಮಾಡಿದ್ರೆ ನಂಗೆ ಅಮೌಂಟ್ ಜಾಸ್ತಿ ಬರುತ್ತಾ, ಈ ರೀತಿ ಎಲ್ಲ ಥಿಂಕ್ ಮಾಡ್ಬೋದು. ಹಾಗೆ ಎಷ್ಟು ಖರ್ಚು ಮಾಡಬೇಕು, ನೀವು ಎಷ್ಟು ಉಳಿತಾಯ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಟೈಲರಿಂಗ್ ಮಾಡಿಯೂ ಸಹಿತ ನಾವು ಉಳಿಸ್ಬಿಟ್ಟು ನಮಗೆ ಇಷ್ಟ ಬಂದಿರೋ ವಸ್ತುಗಳನ್ನ ತೊಗೋಬೋದು. ಟೈಲರಿಂಗ್ ಕೆಲಸ ಈಗ ತುಂಬಾ ಡಿಮ್ಯಾಂಡ್ ಇರೋಂಥ ಕೆಲಸ. ಯಾರೆಲ್ಲ ಟೈಲರಿಂಗ್ ಕಲ್ತ್ಬಿಟ್ಟು ಸುಮ್ಮನೆ ಮಿಷನನ್ನು ಒಂದು ಮೂಲೆಯಲ್ಲಿ ಇಟ್ಬಿಟ್ಟು ಸುಮ್ಮನೆ ಕೂತಿದ್ದೀರೋ ಅವರೆಲ್ಲರಿಗೂ ಒಂದು ಮೋಟಿವೇಶನ್ ಆಗುತ್ತೆ. ಆದರೆ ಫ್ರೆಂಡ್ಸ್, ಇದರಲ್ಲಿ ಬಂದಿರೋಂಥ ಅಮೌಂಟು ನನಗೆ ಏನಾಗಿದೆ ಅಂದರೆ ಕಮಿಟ್ಮೆಂಟಿಗೆ ಸಾಕಾಗ್ಬಿಡತ್ತೆ. ಸ್ವಲ್ಪ ಕಮಿಟ್ಮೆಂಟ್ ಜಾಸ್ತಿ ಇರೋದ್ರಿಂದ ಇದರಲ್ಲಿ ನನಗೆ ಸ್ವಲ್ಪ ಕಡಿಮೆ ಉಳಿತಾಯ ಆಗುತ್ತೆ. ಆದರೆ ನಾನು ಅಂದ್ಕೊಂಡಿದ್ದೀನಿ ನೆಕ್ಸ್ಟು ಯಾವಾಗಾದರೂ ಟ್ರೈ ಮಾಡಬೇಕು. ಒಂದು ಎರಡು ಮೂರು ತಿಂಗಳಿಗೆ ಒಂದು ಸರಿ ನಾನು ಈ ರೀತಿ ಅಮೌಂಟನ್ನು ಲೆಕ್ಕ ಮಾಡಿ ಎಷ್ಟಾಗತ್ತೆ ಅಂತ ನೋಡಬೇಕು ಅಂತ ಇದ್ದೀನಿ. ಆಗ ಇನ್ನೂ ನಮಗೆ ಒಂದು ಸ್ವಲ್ಪ ಜಾಸ್ತಿ ಅರ್ನಿಂಗ್ಸ್ ಮಾಡಬೇಕು ಅಂತ ಅನಿಸುತ್ತೆ. ಹಾಗೆ ನೀವು ಪ್ರತಿ ತಿಂಗಳಿಗೊಮ್ಮೆ ಒಂದು ಸರಿ ಈ ರೀತಿ ಅಮೌಂಟನ್ನು ಲೆಕ್ಕ ಮಾಡೋದ್ರಿಂದ ನಿಮಗೂ ಸಹಿತ ನಾನು ಜಾಸ್ತಿ ಅರ್ನಿಂಗ್ಸ್ ಮಾಡಬೇಕು ಅನ್ನೋದು ನಿಮ್ಮ ಮನಸ್ಸಲ್ಲಿ ಬರುತ್ತೆ. ಹಾಗೆಯೇ ನಾನು ನಿನ್ನೆ ಇಷ್ಟು ದುಡ್ದಿದ್ದೆ, ಇವತ್ತು ಅದಕ್ಕಿಂತ ಜಾಸ್ತಿ ದುಡಿಬೇಕು, ಅಥವಾ ಹೋದ ತಿಂಗಳು ನಾನು ಇಷ್ಟು ಅಮೌಂಟನ್ನು ಅರ್ನಿಂಗ್ಸ್ ಮಾಡಿದ್ದೆ, ಈ ತಿಂಗಳು ಅದಕ್ಕಿಂತ ಜಾಸ್ತಿ ಮಾಡಬೇಕನ್ನೋ ಒಂದು ಹಠ ಬರುತ್ತೆ. ಹಾಗಾಗಿ ಸೋಮಾರಿತನ ಅನ್ನೋದು ಸಹಿತ ಇದರಿಂದ ಹೋಗುತ್ತೆ. ನಾವು ಯಂಗ್ ಏಜ್ ಇರುವಾಗ ಸ್ವಲ್ಪ ಅಮೌಂಟನ್ನಾದರೂ ದುಡಿತೀವಿ. ಹಾಗೆ ಈಗಂತೂ ತುಂಬ ಕಾಂಪಿಟೇಷನು, ಒಂದು ಊರಲ್ಲೇ ಎಷ್ಟೊಂದು ಟೈಲರ್ಸ್ ಇರ್ತಾರೆ. ಹಾಗೆ ಯಾವುದೇ ಕೆಲಸಕ್ಕಾದರೂ ತುಂಬಾ ಕಾಂಪಿಟೇಷನ್ ಇರುತ್ತೆ. ಒಂದು ಟಾಪ್ ಫಿಟ್ಟಿಂಗ್ ಮಾಡಿಕೊಡಿ, ಅದಕ್ಕೂ ಸಹಿತ ಕಾಂಪಿಟೇಷನ್ ಇರುತ್ತೆ. ಈಗ ಪ್ರತಿ ಒಂದು ಮನೇಲೂ ಟೈಲರಿಂಗ್ ಮಿಷನ್ ಇದೆ, ನಮ್ಮ ಬ್ಲೌಸನ್ನು ನಾವೇ ಹೊಲ್ಕೊತೀವಿ ಅನ್ನೋ ಟೈಮಲ್ಲೂ ಸಹಿತ ನಾವು ಅರ್ನಿಂಗ್ಸ್ ಮಾಡಬೇಕು ಅಂದರೆ ಪ್ರತಿದಿನವೂ ನಾವು ಹೊಸ ಹೊಸದನ್ನು ಟ್ರೈ ಮಾಡಬೇಕು. ಏನಾದರೂ ವಿಭಿನ್ನವಾಗಿ ನಾವು ಸ್ಟಿಚ್ ಮಾಡ್ತಾಯಿದ್ರೆ ನಮಗೂ ಬಟ್ಟೆ ಬರುತ್ತೆ. ಹಾಗೆ ನೀವು ಫಿಟ್ಟಿಂಗು ಮತ್ತು ಸ್ಟಿಚಿಂಗು ನೀವು ಕರೆಕ್ಟಾದ ಟೈಮಿಗೆ ಕಸ್ಟಮರಿಗೆ ನೀವು ಬಟ್ಟೆನ ಕೊಟ್ರಿ ಅಂದರೆ ನೀವು ಯಾವುದೇ ಮೂಲೆಯಲ್ಲಿ ಬಟ್ಟೆ ಹೊಲಿತೀರಿ, ನಿಮಗೆ ಕಸ್ಟಮರ್ ಹುಡ್ಕೊಂಬಂದು ಬಟ್ಟೆನ ಕೊಡ್ತಾರೆ. ಹಾಗೆ.
ನನಗೂ ಅಷ್ಟೇ, ನಾನು ಟೈಲರಿಂಗ್ ಕಲಿತಾಗಿಂದ ತುಂಬ ಕಡೆ ನಾನು ಟೈಲರಿಂಗ್ ಜಾಗನ ಚೇಂಜ್ ಮಾಡಿದ್ದೀನಿ. ಆದರೂ ಸಹಿತ ನಮ್ಮ ಕಸ್ಟಮರ್ ಫೋನ್ ನಂಬರ್ ಇಟ್ಕೊಂಡು ನಮ್ಮ ಹತ್ರ ಬಂದು ಕೊಡ್ತಾರೆ. ನನಗೆ ನಾನು ಕಡಿಮೆ ಅಮೌಂಟ್ ಅರ್ನಿಂಗ್ಸ್ ಮಾಡಿದೆ ಅಥವಾ ಈ ತಿಂಗಳು ಜಾಸ್ತಿ ಅಮೌಂಟ್ ಅರ್ನಿಂಗ್ಸ್ ಮಾಡಿದೆ ಅಂತ ಹೇಳಿ ನಾನು ಖರ್ಚನ್ನು ಹೇಗಾದ ಹಾಗೆ ಮಾಡಲ್ಲ. ನಾನು ಲಿಮಿಟಲ್ಲೇ ಖರ್ಚು ಮಾಡ್ತೀನಿ. ಯಾಕಂದರೆ ನಮ್ಮ ಕೈಯಲ್ಲಿ ದುಡ್ಡಿತ್ತು ಅಂದರೆ ಏನಾದರೂ ತಗೋಬೇಕು ಅನ್ನೋ ಮನಸ್ಸು ಬಂದೇ ಬರುತ್ತೆ. ಆದರೆ ನಾವು ಆ ರೀತಿ ಮಾಡ್ತಾ ಹೋದರೆ ನಮ್ಮ ಸಾಲಗಳು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಆದ್ದರಿಂದ ನಮಗೆ ಎಷ್ಟು ಅಗತ್ಯತೆಯೋ ಅಷ್ಟೇ ಅಮೌಂಟನ್ನು ನಾವು ಖರ್ಚು ಮಾಡಬೇಕಾಗತ್ತೆ. ಯಾಕಂದರೆ ನಾವು ದುಡ್ಡನ್ನು ಸೇವ್ ಮಾಡಿಬಿಟ್ಟು ಕಷ್ಟಕ್ಕೆ ಬೇಕು ಅಂತ ಇಡಬಾರ್ದು. ಕಷ್ಟಕ್ಕೆ ಅಂತಲೇ ನಾವು ಇಟ್ಬಿಟ್ವಿ ಅಂದರೆ ಅದು ಕಷ್ಟಕ್ಕೆ ಹೋಗುತ್ತೆ. ಏನೋ ನಮಗೆ ಈಗ ಇಷ್ಟು ಈ ಅಮೌಂಟಲ್ಲಿ ನಮಗೆ ಒಂದು ಎರಡು ಸಾವಿರನೋ ಮೂರು ಸಾವಿರನೋ ಐದು ಸಾವಿರನೋ ಉಳಿತಾಯ ಆಯಿತು ಅಂದರೆ ನಾನು ಗೋಲ್ಡ್ ತೊಗೋಬೇಕು, ಮನೆ ಕಟ್ಟಿಸ್ಬೇಕು ಅಥವಾ ಒಳ್ಳೊಳ್ಳೆ ಆಸೆಗಳನ್ನು ನೆನಪು ಮಾಡಿಕೊಂಡು ಆ ದುಡ್ಡನ್ನು ನೀವು ಸೇವಿಂಗ್ಸ್ ಮಾಡಿ. ಅಥವಾ ಇಲ್ಲ ಏನೋ ಕಷ್ಟ ಬರುತ್ತೆ, ಯಾವಾಗಲೂ ಏನೋ ಆಗುತ್ತೆ ಅಂತೇಳ್ಬಿಟ್ಟು ಸೇವಿಂಗ್ಸ್ ಮಾಡಿದ್ರೆ ಆ ದುಡ್ಡು ಹಾಗೇ ಖರ್ಚಾಗತ್ತೆ. ಆದ್ದರಿಂದ ಫ್ರೆಂಡ್ಸ್, ನಾನು ಈ ಅಮೌಂಟನ್ನು ಲೆಕ್ಕ ಮಾಡ್ತೀನಿ. ಯಾರಾದರೂ ಎಷ್ಟಿದೆ ಅಕ್ಟೋಬರ್ ತಿಂಗಳ ನನ್ನ ಅರ್ನಿಂಗ್ಸ್ ಅಂತ ಗೆಸ್ ಮಾಡ್ತೀರಾ? ನಾಳಿನ ವೀಡಿಯೋದಲ್ಲಿ ಎಷ್ಟು ಅಮೌಂಟ್ ಇದೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ವೀಡಿಯೋನ ನಾಳೆನೂ ಬರುತ್ತೆ, ಮಿಸ್ ಮಾಡದೆ ನೋಡಿ. ಯಾಕಂದರೆ ನಿಮಗೂ ಒಂದು ಕ್ಯೂರಿಯಾಸಿಟಿ ಇರಲಿ ಅಂತೇಳ್ಬಿಟ್ಟು ಯಾರಾದರೂ ನನ್ನ ಅಕ್ಟೋಬರ್ ತಿಂಗಳ ಅರ್ನಿಂಗ್ಸನ್ನು ಗೆಸ್ ಮಾಡಿರ್ತೀರಾ ಅಂತ ಅಂದ್ಕೊತೀನಿ. ಯಾಕಂದರೆ ಅದರ ಹಿಂದಿನ ತಿಂಗಳಲ್ಲಿ ನಾನು ಹದಿನೆಂಟು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಅರ್ನಿಂಗ್ಸ್ ಮಾಡಿದ್ದೆ. ಅದು ಏನೆಲ್ಲ ಕಾರಣ ಅಂತಲೂ ಸಹ ಹೇಳಿದ್ದೆ. ಈ ತಿಂಗಳಲ್ಲಿ ಒಂದೆರಡು ಮದುವೆ ಬಟ್ಟೆ ಸ್ಟಿಚ್ ಮಾಡಿದ್ದೀನಿ, ಹಾಗೆ ದೀಪಾವಳಿ ಹಬ್ಬ ಸಹ ಇತ್ತಲ್ವ. ಯಾರಾದರೂ ಗೆಸ್ ಮಾಡ್ತೀರಾ ಎಷ್ಟು ಅಮೌಂಟು ನಾನು ಅರ್ನಿಂಗ್ಸ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು? ಯಾರು ಕರೆಕ್ಟಾದ ಅಮೌಂಟನ್ನು ಹೇಳ್ತೀರಾ ಅವರ ನೇಮನ್ನು ನಾನು ನಾಳೆ ವಿಡಿಯೋದಲ್ಲಿ ಹೇಳ್ತೀನಿ. ಇದೇನೂ ಇಲ್ಲ, ನಿಮಗೊಂದು ಮೋಟಿವೇಶನ್ ಆಗಲಿ. ಹಾಗೆ ಎಷ್ಟೇ ಅಮೌಂಟನ್ನು ನೀವು ದುಡೀರಿ, ಖರ್ಚನ್ನು ಹಿತಮಿತವಾಗಿ ಮಾಡಿ ಅಂತ ಹೇಳ್ತೀವಿ. ಯಾಕಂದರೆ ನಾವು ಪ್ರತಿ ತಿಂಗಳು ಅದೇ ರೀತಿ ಅರ್ನಿಂಗ್ಸ್ ಮಾಡ್ತೀವಿ ಅನ್ನೋದು ಸುಳ್ಳು. ಯಾಕಂದರೆ ಆರೋಗ್ಯದ ಏರುಪೇರು ಆಗಿರ್ಬೋದು ಅಥವಾ ಕೆಲಸದ ಟೆನ್ಷನ್ ಆಗಿರ್ಬೋದು, ಆಗಲ್ಲ. ಅದರಿಂದ ಜಾಸ್ತಿ ಅಮೌಂಟನ್ನು ಅರ್ನಿಂಗ್ಸ್ ಮಾಡಿದಾಗ ಸ್ವಲ್ಪನಾದರೂ ಉಳಿತಾಯ ಮಾಡಿ ಅದರಲ್ಲಿ ನಿಮ್ಮ ಕೆಲವೊಂದು ಆಸೆಗಳನ್ನು ಈಡೇರಿಸ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಹೆಣ್ಮಕ್ಳು ಅಂದರೆ ಗೋಲ್ಡ್ ತೊಗೋಬೇಕು ಅಥವಾ ಬಟ್ಟೆ ತೊಗೋಬೇಕು ಅಥವಾ ಕೆಲವೊಂದು ವಸ್ತುಗಳನ್ನು ತೊಗೋಬೇಕು ಅಂತ ತುಂಬಾ ಆಸೆ ಪಡ್ತಾರೆ. ಆದರೆ ಬಟ್ಟೆಗಳಿಗೆ, ಸ್ಲಿಪ್ಪರ್ಗಳಿಗೆ, ಬೇಡದೇ ಇರೋಂತಹ ಆರ್ಟಿಫಿಷಿಯಲ್ ಜ್ಯುವೆಲರ್ಗಳಿಗೆ ದುಡ್ಡನ್ನು ಹಾಕಬೇಡಿ. ನಿಮ್ಮ ಅಮೌಂಟು ಒಳ್ಳೆಯದ ಕಡೆಗೆ ಸೇವಿಂಗ್ಸ್ ಆಗಿ ಹೋಗಲಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಎಷ್ಟು ಅಮೌಂಟ್ ಆಗಿದೆ, ಅರ್ನಿಂಗ್ಸ್ ಆಗಿದೆ ಅಂತ ಹೇಳ್ತೀನಿ. ಹಾಗೆ ಈ ವಿಡಿಯೋ ನೋಡಿದಂಥ ಪ್ರತಿಯೊಬ್ಬರು ನಿಮಗೆ ಎಷ್ಟು ಅಮೌಂಟ್ ಇದರಲ್ಲಿ ಇದೆ ಅಂತ ಹೇಳಿ ಒಂದು ಗೆಸ್ ಮಾಡಿ ನನಗೆ ಕಮೆಂಟ್ ಹಾಕಿ. ಯಾರು ಕರೆಕ್ಟಾದ ಆನ್ಸರನ್ನು ಹೇಳಿರ್ತೀರೋ ಅವರ ಹೆಸರನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಪ್ರತಿಯೊಬ್ಬರು ಟೈಲರ್ಸು ಈ ರೀತಿ ಮಾಡಿ. ಅಟ್ಲೀಸ್ಟ್ ನಿಮಗೆ ತಿಂಗಳಿಗೆ ಒಂದು ಸಲ ಆಗಲಿಲ್ಲ ಅಂದರೂ ಫಸ್ಟ್ ಫಸ್ಟು ನೀವು ವಾರಕ್ಕೆ ಒಂದು ಸರಿ ಸೇವ್ ಮಾಡಿ, ಆಮೇಲೆ ಹದಿನೈದು ದಿವ್ಸಕ್ಕೆ ಒಂದು ಸರಿ ಮಾಡಿ, ನಂತರ ತಿಂಗ್ಳಿಗೆ ಮಾಡಿ, ಆಮೇಲೆ ಎರಡು ತಿಂಗ್ಳಿಗೆ ಮಾಡಿ. ನೋಡಿ ನಿಮಗೆ ಎಷ್ಟು ಅಮೌಂಟ್ ಸ್ಟಿಚ್ ಮಾಡಿದೆ, ಎಷ್ಟು ಅಮೌಂಟ್ ಉಳೀತು, ನಾನು ಎಷ್ಟು ಅಮೌಂಟ್ ಸೇವ್ ಮಾಡಬೇಕು ಅಂತ ನಿಮಗೆ ಅದರಲ್ಲಿ ಗೊತ್ತಾಗುತ್ತೆ.
ನನ್ನ ಉದ್ದೇಶ ನಾನು ಇಷ್ಟು ಅಮೌಂಟು ಅರ್ನಿಂಗ್ಸ್ ಮಾಡಿದೆ ಅಂತ ತೋರಿಸ್ಕೊಳ್ಳೋಂಥ ಗತ್ತಲ್ಲ, ಆದರೆ ನಿಮ್ಮೆಲ್ಲರಿಗೂ ಒಂದು ಮೋಟಿವೇಶನ್ ಆಗಲಿ ಈ ವಿಡಿಯೋದಿಂದ. ಸುಮ್ಮನೆ ಇರೋವಂಥವ್ರು ಸಹಿತ ಕೆಲಸ ಮಾಡಲಿ ಅಂತ ಹೇಳ್ಬಿಟ್ಟು ನೀವು ಏನಾದರೂ ಕೆಲಸ ಮಾಡಿ, ಆಗಲೇ ಸುಮ್ಮನೆ ಮಾತ್ರ ಕೂತ್ಕೊಂಬೇಡಿ. ಸುಮ್ಮನೆ ಕೂತ್ರೆ ಬೇಡದೇ ಇರೋ ಚಿಂತೆಗಳು, ಬೇಡದೇ ಇರೋ ಯೋಚನೆಗಳು, ಹಾಗೆ ನಮ್ಮನ್ನು ಇನ್ನೂ ಸಹ ಕೆಳಮಟ್ಟಕ್ಕೆ ಆ ಚಿಂತೆಗಳು ನಮ್ಮನ್ನು ತಗೊಂಡೋಗ್ತವೆ. ನಿಮ್ಗೆ ಏನೂ ಬರಲಿಲ್ಲ, ಟೈಲರಿಂಗೂ ಬರಲಿಲ್ಲ ಅಂದರೆ ಅಟ್ಲೀಸ್ಟ್ ಟೈಲರ್ಸ್ಗಳ ಹತ್ರ ನೀವು ರಿಂಗು ಹುಕ್ಸು ಮಾಡೋದಕ್ಕೆ ಅಥವಾ ಕುಚ್ಚಾಕೋದಕ್ಕೆ ಅಟ್ಲೀಸ್ಟ್ ಇಸ್ಕೊಂಡು ಬಂದಾದರೂ ಮನೇಲಾದರೂ ಮಾಡಿ, ನಿಮಗೆ ಬರುವಂಥ ಕೆಲಸಗಳನ್ನು ಮಾಡಿ. ಹಾಗೆ ಸ್ವಲ್ಪ ಅಮೌಂಟು ನಿಮ್ಮ ಕೈಯಲ್ಲಿ ಯಾವಾಗಲೂ ಇರಬೇಕು. ನಮಗೆ ಯಾರಾದರೂ ಕೊಡ್ತಾರೆ, ಯಾರಾದರೂ ಸಹಾಯ ಮಾಡ್ತಾರೆ ಅಂತ ಯಾವತ್ತೂ ಅಂದ್ಕೊಬೇಡಿ. ಯಾಕಂದರೆ ಎಲ್ಲ ಟೈಮಿಗೂ ಎಲ್ಲರೂ ನಮ್ಮನ್ನು ಕೈ ಹಿಡಿಯೋದಿಲ್ಲ. ಅದು ನನಗೆ ಆಗಿರುವಂಥ ಅನುಭವ. ಇದರಲ್ಲಿ ಬಂದಿರುವಂತಹ ಮುಕ್ಕಾಲು ಪರ್ಸ್ ಅಮೌಂಟು ನನ್ನ ಕಮಿಟ್ಮೆಂಟಿಗೆ ಹೋಗುತ್ತೆ. ಆ ರೀತಿ ಮಾಡ್ಕೊಬೇಡಿ, ನೀವು ಕಮಿಟ್ಮೆಂಟ್ ಕಮ್ಮಿ ಮಾಡಿಕೊಂಡು ಜಾಸ್ತಿ ಉಳಿತಾಯ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.